Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾನುವಾರ ನಾವು ಸಾಕಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಈ ಭಾನುವಾರಗಳ ದಿನ ಏನೇ ಪರಿಹಾರಗಳನ್ನು ಮಾಡಿಕೊಂಡಾಗ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ತುಂಬ ಸರಳ ವಿಧಾನದ ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಾವು ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ತುಂಬ ಎಫೆಕ್ಟ್ ಇರುವಂಥ ಪರಿಹಾರ. ಇದನ್ನು ನೀವು ರಾತ್ರಿ ಹಾಗೂ ಸಂಜೆ ಎರಡು ಪರಿಹಾರಗಳನ್ನು ತಿಳಿಸ್ತೀನಿ, ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಏನೋ ಒಂದು ಮನೆಯಲ್ಲಾಗಿರಬಹುದು ಅಥವಾ ಮನೆಗಾಗಿರಬಹುದು, ನೀವು ವೆಹಿಕಲ್ಸನ್ನು ಅಂದರೆ ಒಂದು ಆಟೋ ಇರಬಹುದು ಅಥವಾ ಗಾಡಿ, ಕಾರು ಈ ಥರ ಅವು ಅವುಗಳಲ್ಲಿ ಸಂಪಾದನೆ ಮಾಡುತ್ತಿದ್ದರೆ ತುಂಬ ನಮಗೆ ಅದರಲ್ಲಿ ಈಗ ಸಂಪಾದನೆ ಇಲ್ಲ, ನಮ್ಮ ಮನೆಯಲ್ಲಿ ಸಂಪಾದನೆ ಮಾಡುವಂಥ ಕೈಗಳು ಸುಮ್ಮನೆ ಕೂತ್ಕೊಂಡಿದ್ದಾರೆ, ಯಾವುದು ಯಾವುದೇ ಒಂದು ರೀತಿಯಲ್ಲೂ ಕೂಡ ಹಣ ಬರ್ತಾ ಇಲ್ಲ, ಆದಾಯ ಅನ್ನೋದೇ ಇಲ್ಲ, ಅದರಿಂದ ಸಾಲ ನಾವು ತುಂಬ ಮಾಡ್ಕೊಂಡಿದ್ದೀವಿ ಅಕ್ಕ, ನಾವು ಯಾವ ಥರ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಏನೇ ಒಂದಕ್ಕೂ ಆಗಲಿ ಜಗಳ ಆಗ್ತಾನೇ ಇರುತ್ತೆ, ಹೊಂದಾಣಿಕೆ ಅನ್ನೋದು ತುಂಬ ದೂರದ ಮಾತಾಗಿದೆ ಅಂತ ಸುಮಾರು ಹೇಳ್ತಾ ಇರ್ತೀವಿ ನೋಡಿ. ನಾವು ಮನಸ್ಸಿಗೆ ಗೊತ್ತಿರೋದಿಲ್ಲ, ಏನೋ ಒಂಥರ ಮೂಡಿಯಾಗಿರೋದು, ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಎಲ್ಲ ಕಷ್ಟಗಳು ನಮಗೆ ಬಂದಿದೆ ಅನಿಸುತ್ತೆ. ನಿಮಗೆ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ದರೂ ಕೂಡ ಭಾನುವಾರ ಸಂಜೆ ಈ ಸಮಯ ಅಂದರೆ ಒಂದು ಆರು ಗಂಟೆ ಅದರ ಮೇಲೆ ಕೂಡ ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಭಾನುವಾರಗಳ ದಿನ ಆ ಪರಿಹಾರಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಇದು ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅಂದರೆ ನಾವು ಸುಮ್ಮನೆ ಅಡುಗೆಗೆ ಬಳಸ್ತೀವಿ, ಹಾಗೆ ಏನೋ ಒಂದು ದೃಷ್ಟಿಗೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನೀವು ಯಾವಾಗಲೂ ಅಷ್ಟೇ ಈ ರೀತಿ ಪರಿಹಾರಗಳಿಗೆ, ಅದು ಹೆಚ್ಚಿನ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದು ಯಾವಾಗಲೂ ಅಷ್ಟೇ ನಿಮ್ಮ ಮನೆಯಲ್ಲಿ ಸ್ಟಾಕ್ ಇಟ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಯಾವಾಗಲೂ ನಮ್ಮ ಮನೆಯಲ್ಲಿ ಇದ್ದಾಗ ತಕ್ಷಣಕ್ಕೆ ನಾವು ಆ ಕಷ್ಟದಿಂದ ಹೊರಗೆ ಬರೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಠಾತ್ತಾಗಿ ಮಕ್ಕಳಿಗೂ ಕೂಡ ಸರಿಯಾಗಿ ಏನೋ ಅವರು ಒಂಥರ ಸುಸ್ತಾಗಿರ್ತಾರೆ, ಸರಿಯಾಗಿ ಮಾತಾಡೋದಿಲ್ಲ, ಮನೆಯಲ್ಲಿ ಏನೇ ಹೇಳಿದ್ರೂ ಕೂಡ ಒಂಥರ ನಮ್ಮ ಮೇಲೆ ಕೋಪವಾಗಿರ್ತಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಹಾಗೆ ಎಷ್ಟೋ ಜನ ನಮ್ಮ ಮನೆಯಲ್ಲಿ ಇರುವಂಥವರೇ ನಮ್ಮ ಹತ್ರ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ ಅಂತ ಅಂಥವ್ರಿಗೆಲ್ಲ ಕೂಡ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ನೀವು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನೋವು ಪಟ್ಟಿದ್ದರೆ ಈ ಪರಿಹಾರವನ್ನು ತಪ್ಪದೆ ಮಾಡ್ಕೊಂಡು ನೋಡಿ. ಮೊದಲು ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಎರಡೂ ಕೂಡ ಈಕ್ವಲ್ಲಾಗೆ ತಗೊಳ್ಳಿ, ಎಷ್ಟಾದರೂ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸಾಕಾಗುತ್ತೆ. ಒಂದೊಂದು ಸ್ಪೂನ್ ತಗೊಂಡ್ರೆ ಸಾಕು. ಕಲ್ಲುಪ್ಪು ಹಾಗೂ ಸಾಸಿವೆ ಇವೆರಡನ್ನೂ ತಗೊಂಡಿದ್ದೆ ಒಂದು ಪೇಪರಲ್ಲಿ ಹಾಕಿ ಸ್ನೇಹಿತರೆ, ಹಾಕಿಬಿಟ್ಟಿದ್ದೆ. ಇದನ್ನು ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಅಂಗೈಯಲ್ಲಿ ಇಟ್ಕೊಂಡು ಈ ರೀತಿ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ ನಮಗೆ, ಇದನ್ನು ತೀರಿಸಬೇಕು ಅಂದರೆ ಮುಷ್ಟಿ ಗಟ್ಟಿಯಾಗಿ ಇಟ್ಕೊಂಡು ಹೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಇರುವಂಥ ಕಷ್ಟಗಳೆಲ್ಲ ಒಂದೇ ಸಾರಿ ಕರ್ಗೋಗ್ಬಿಡಬೇಕು. ಈ ಉಪ್ಪನ್ನು ನೀರಲ್ಲಿ ಹಾಕಿದ್ರೆ ಯಾವ ಥರ ಕರ್ಗೋಗುತ್ತೋ ಆ ಥರ ನಮ್ಮ ಕಷ್ಟಗಳು ಕೂಡ ಕರ್ಗೋಗಲಿ ಅಂತ ನೀವು ಇರುವ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ತಾ ಆ ಎರಡನ್ನು ನೀವೇನು ಮಾಡಬೇಕು, ಆ ಪೇಪರಲ್ಲೇ ಫೋಲ್ಡ್ ಮಾಡಿ ಇರ್ತೀರಲ್ವ, ಅದನ್ನು ನಿಮಗೆ ನೀವು ಅಂದರೆ ನೀವೇ ಸಮಸ್ಯೆಗಳನ್ನು ಪಡ್ತಾಯಿದ್ರೆ ಅಥವಾ ನಿಮ್ಮ ಯಜಮಾನರು ಆ ಸಮಸ್ಯೆಯನ್ನು ಪಡ್ತಾಯಿದ್ರೆ ಅಥವಾ ನಿಮ್ಮ ಮಕ್ಕಳು ಯಾರೇ ಆಗಿರಬಹುದು, ಅವ್ರಿಗೆ ನೀವು ಈ ಕ್ಲಾಕ್ ವೈಸಲ್ಲಿ ತಲೆಯ ಸುತ್ತು ಸುತ್ತಿ ಒಂದು ಹನ್ನೊಂದು ಸುತ್ತನ್ನು ಸುತ್ತಬಿಟ್ಟಿದ್ದೆ. ಪೇಪರಲ್ಲೇ ಫೋಲ್ಡ್ ಮಾಡಿಬಿಟ್ಟೆ, ಸುತ್ತಬಿಟ್ಟಿದ್ದೆ. ಅದನ್ನು ತಗೊಂಡೋಗ್ಬಿಟ್ಟು ನೀವು ನಿಮ್ಮ ಮನೆಯ ಸಿಂಕ್ ಒಳಗಡೆನೆ ಮೊದಲು ಒಂದು ಬಟ್ಲಲ್ಲಿ ಹಾಕಿಬಿಟ್ಟಿದ್ದೆ. ಉಪ್ಪು ಕರ್ಗೋಗುತ್ತೆ, ಸಾಸಿವೆ ಹಾಗೆ ಇರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಅದನ್ನು ಕರಗದ ಮೇಲೆ ಸಿಂಕಲ್ಲಿ ಬಿಟ್ಟು ನೀರು ಬಿಟ್ಬಿಡಿ. ಮತ್ತೊಂದು ಪರಿಹಾರ ಸ್ನೇಹಿತರೆ, ರಾತ್ರಿ ಮಲಗುವಾಗ ಇನ್ನೇನು ನಾವು ನಿದ್ದೆ ಮಾಡ್ತೀವಿ ಅನ್ನುವಾಗ ಇದನ್ನು ಕಲ್ಲುಪ್ಪನ್ನು ಒಂದು ಇಡಿಯಷ್ಟು ನೀವು ತಗೊಳ್ಳಿ. ಇದು ಭಾನುವಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟು ಗೊತ್ತಾಗುತ್ತೆ. ಯಾಕೆಂದರೆ ಆ ಭಾನುವಾರಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ನಾವು ಈ ಪರಿಹಾರಗಳನ್ನೇ ಬೇರೆ ಬೇರೆ ದಿನಗಳಲ್ಲೂ ಮಾಡಿಕೊಂಡಾಗೂ ಕೂಡ ರಿಸಲ್ಟ್ ಅನ್ನೋದು ಬರುತ್ತೆ. ಆದರೆ ಆ ದಿನಗಳು, ಆ ತಿಥಿ ವಾರಗಳು ಅನ್ನೋದು ಇರುತ್ತಲ್ವ, ಅದರ ಮೇಲೆ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ತಗೊಂಡಿದ್ದೆ ಒಂದು ಬಟ್ಲಲ್ಲಿ ನೀವು ಹಾಕಿ ಹಾಕಿಬಿಟ್ಟು ಅದರ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ಆ ಒಂದು ರೂಪಾಯಿ ಕಾಯಿನು ಉಪ್ಪು ಎರಡನ್ನು ಬಟ್ಲಲ್ಲಿ ಹಾಕಿರ್ತೀರಲ್ವ, ಅದನ್ನು ಇಟ್ಕೊಂಡು ನೀವು ಕೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ ಕೂಡ ಆ ನೆಗೆಟಿವ್ನೆಲ್ಲ ಉಪ್ಪು ಅನ್ನೋದು ಹೇಳ್ಕೊಳ್ಳುತ್ತೆ. ಆ ಒಂದು ರೂಪಾಯಿ ಕಾಯಿನು ಯಾವಾಗಲೂ ಅಷ್ಟೇ, ನಾವು ದುಡ್ಡಿಗೆ ತುಂಬ ಕಷ್ಟಪಡ್ತಾ ಇದ್ದಾಗ ನಾವು ಈ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಚಿಲ್ಲರೆ ಕಾಸಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದು ರೂಪಾಯಿ ಕಾಯಿನಲ್ಲಿ ತುಂಬ ಶಕ್ತಿ ಅಡಗಿರೋದ್ರಿಂದ ಅದನ್ನು ನಮ್ಮ ಕೈಯಲ್ಲಿಟ್ಕೊಂಡು ಕೇಳಿಕೊಳ್ಳುವಾಗ ಇನ್ನಷ್ಟು ಶಕ್ತಿ ಅನ್ನೋದು ಬರುತ್ತೆ. ಇದನ್ನೆಲ್ಲ ನಂಬಿಕೆ ಇದ್ದಾಗ ಮಾತ್ರ ಮಾಡ್ಕೊಳ್ಳಿ, ನಂಬಿಕೆ ಇಲ್ಲ ಅಂದಾಗ ಮಾಡಿಕೊಂಡ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೆ ಮಾಡಿಬಿಟ್ಟಿದ್ದೆ ನೀವು ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಾದರೂ ಇಡಬಹುದು, ಅಥವಾ ಹಾಲಲ್ಲಿ, ಅಥವಾ ಒಂದು ಬೆಡ್ರೂಮಲ್ಲಾದರೂ ಎಲ್ಲಾದರೂ ಇಡಬಹುದು, ತೊಂದರೆ ಏನೂ ಇಲ್ಲ. ಇಟ್ಟುಬಿಟ್ಟಿದ್ದೆ ಮಾರನೇ ದಿನ ಅದನ್ನು ನೀವು ತೆಗೆದುಬಿಟ್ಟು ಆ ಉಪ್ಪನ್ನು ಕರಗಿಸ್ಬೇಕು. ಮತ್ತು ಆ ಒಂದು ರೂಪಾಯಿಯನ್ನು ಯಾರಿಗಾದರೂ ದಾನದ ರೂಪದಲ್ಲೇ ಕೊಡಿ. ಈ ಉಪ್ಪು ಕರಗಿಸಿ ಸಿಂಕಲ್ಲಿ ಹಾಕ್ಬಿಡಿ, ಹೋಗುತ್ತೆ. ನಿಜವಾಗ್ಲೂ ತುಂಬ ಬೇಗನೆ ನಮಗೆ ರಿಸಲ್ಟ್ ಕೊಡುವಂಥ ಪರಿಹಾರ ಇವೆರಡೂ ಕೂಡ. ನೀವು ಮೊದಲು ಹೇಳಿದೆ ಅಲ್ವಾ, ಸಾಸಿವೆ ಕಲ್ಲುಪ್ಪಿನ ಪರಿಹಾರ, ಅದು ನಮ್ಮ ಮನೆಯಲ್ಲಿ ಯಾರು ಮಾತು ಕೇಳ್ತಾ ಇರೋದಿಲ್ಲ ನೋಡಿ, ಅವ್ರಿಗೂ ಕೂಡ ಇದು ವರ್ಕ್ ಆಗುತ್ತೆ. ಈ ಪರಿಹಾರ ಈ ರೀತಿಯಲ್ಲಿ ಮಾಡಿಕೊಂಡಾಗ ಮನೆಗೂ ಮನುಷ್ಯರಿಗೂ ಹಾಗೂ ಹಣಕಾಸಿನ ಸಮಸ್ಯೆಗೂ ಆರೋಗ್ಯಕ್ಕೂ ಎಲ್ಲ ರೀತಿಯಲ್ಲೂ ಕೂಡ ಒಂದೇ ಸಾರಿ ನಮಗೆ ಈ ಒಂದು ಪರಿಹಾರ ಮಾಡಿಕೊಂಡಾಗ ಎಲ್ಲ ಸಮಸ್ಯೆಗಳಿಗೂ ಕೂಡ ಅದು ರಿಸಲ್ಟ್ ಕೊಡುವಂಥದ್ದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.